Akkareindha kavya vlog ಮಾಡ್ತಾ ಹೋಗುತ್ತೆ, ಹೋಗು ನಿಂಗೆ.
It's okay. ಆಯ್ತಾ?
ಬಾ ಹೋಗೋಣ ಬಾ. ನಿಂಗೆ ಬೇಡ. ಓಯ್ ಸಾ.
ನೀವೇ
ಬೇಡ ಬೇಡ. ಚೆನ್ನಾಗಿದ್ಯಾ? ಇಳಿದ್ಯಾ? ಇಳಿದ್ಯಾ? ಕೆಳಗೆ ಇಳಿಯಲ್ವಾ? ಇಳಿದ್ಯಾ?
ತಗೋಬಿಟ್ಟು.
ನಾನು ಉದ್ದ ಸ್ವಲ್ಪ ಮಾಡೋದು ಕಟ್ ಮಾಡಿ ಉದ್ದ ಮೊಬೈಲ್ ಮಾಡಿ.
ಆಯ್ತಾ?
ಹಾಂ, ಅದೇ ಬರಲ್ವಾ? ಹಾಕಿ ನಂದು ತಿನ್ನು. ಅವ್ರಿಗೆ ಆ ಬ್ಯಾಗ್ ಕೊಡಿ, ನಾನೇ ತಗೋತೀನಿ, ನಿಂಗೆ ಗೊತ್ತಾಗಲ್ಲ.
खाली है, आप सर जी का ATM से आइए।
ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೀವು ನೋಡ್ತಿದ್ದೀರಾ Akkareindha kavya vlogsನ. ಸೊ ನಾನಿಲ್ಲಿ Rangoli Gardenನಲ್ಲಿ ಬಂದಿದ್ನಲ್ವ, ಮಾದರಿ ಪಾರಂಪರಿಕ ಅಲ್ಲಿ ಲೈಫ್ ಸ್ಟೈಲ್ ಇದನ್ನು ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪಾರ್ಟ್ 2ನ ನಿನ್ನೆ ಹೇಳಿದ್ದೆ ನಿಮಗೆ, ಪಾರ್ಟ್ 2ನ ನಾಳೆ ಇದು ಮಾಡ್ತೀನಿ ಅಂಥೇಳಿ. ಸೊ ಇಲ್ಲಿ ಸಂತೆಗಳು ಹೇಗೆ ನಡೀತಾ ಇತ್ತು ಹಿಂದಿನ ಕಾಲದಲ್ಲಿ ಅನ್ನೋದನ್ನು ವಿವರಿಸಲಾಗಿದೆ. ಎಷ್ಟು ತೂಕ ಮತ್ತು ಗ್ರಾಮು ಆ ಥರದನ್ನೆಲ್ಲ ನೋಡಿ, ಎಲ್ಲ ತರಕಾರಿಗಳನ್ನು ಕೂಡ ಅವರು ಹೇಗೆ ಡಿಟ್ಟು ಅದು ಹೋಗಿ ನಾವು ಪಕ್ಕದಲ್ಲಿ ನೋಡಿದ್ರೆ ಮಾತ್ರ ನಮಗೆ ಗೊತ್ತಾಗುತ್ತೆ ಅದು ಇದು ಮಾಡಿರೋದು ಅಂಥೇಳಿ. ಇಲ್ಲ ಅಂದರೆ ಸ್ಟೋನ್ ಅಂತ ಗೊತ್ತೇ ಆಗಲ್ಲ ನಮಗೆ. ರಿಯಲ್ ವೆಜಿಟೇಬಲ್ಸು ಫ್ರೂಟ್ಸ್ ಥರನೇ ನಮಗೆ ಕಾಣಿಸ್ತಾ ಇರುತ್ತೆ. ಸೊ ನೀವಲ್ಲಿ ನೋಡ್ತಿರ್ಬೋದು, ಆನಿಯನ್ ಆಗಿರ್ಬೋದು, ಪೊಟ್ಯಾಟೊ ಆಗಿರ್ಬೋದು, ಕಾಲಿಫ್ಲವರ್ ಆಗಿರ್ಬೋದು, ಮತ್ತು ಬೆಣ್ಣೆಗಳನ್ನೆಲ್ಲ ಮಾರ್ತಿದ್ರು ಅವಾಗೆಲ್ಲ ಸಂತೆಗಳಲ್ಲಿ. ಇವಾಗೆಲ್ಲ ಇಲ್ಲ ಬಿಡಿ, ಅವಾಗೆಲ್ಲ ಮಾರ್ತಾಯಿದ್ರು ಸಂತೆಗಳಲ್ಲಿ ಅದು. ಮತ್ತು ಬೆಲ್ಲ, ಕೊಬ್ಬರಿ, ಬೇಳೆಗಳು, ಮತ್ತು ಅದು ತಕ್ಕಡಿ, ಹಳೆ ಕಾಲದ ಟೈಪು ತಕ್ಕಡಿ, ಮತ್ತು ಸೇರು, ಪಾವು, ಚಟಾಕು ಅಂತೆಲ್ಲ ಏನು ಹೇಳ್ತಿದ್ರು ಅದರಲ್ಲಿ ಅಳ್ದು ಕೊಡೋದು. ಹುಣಸೆಹಣ್ಣು ಆಗಿರ್ಬೋದು, ಮೆಣಸಿನ್ಕಾಯಿ ಆಗಿರ್ಬೋದು, ಎಲೆ ಅಡಿಕೆ, ಆ ಥರದನ್ನೆಲ್ಲ ನೀವು ನೋಡ್ತಾ ಇದ್ದೀರಾ. ಅವಾಗೆಲ್ಲ ಇದೇ ಥರ ಸೇಲ್ ಮಾಡ್ತಾ ಇದ್ದವು. ಈಗಲೂ ಒಂದೊಂದು ಹಳ್ಳಿಗಳಲ್ಲಿ ಇದೆ ಇದು. ಆಮೇಲೆ ಎತ್ತುಗಳನ್ನ ಹೋರಿಗಳು ಅಂತ ಹೇಳ್ತಾರೆ, ಹೋರಿ ಎತ್ತು ಅವುಗಳನ್ನೆಲ್ಲ ಪೂಜೆ ಮಾಡೋದು, ಅವಕ್ಕೆಲ್ಲ ಇದು ಮಾಡೋದು, ಮೂಗು ದಾರ ಹಾಕೋದು. ಆಮೇಲೆ ಅವ್ರೇನಾದರೂ ಸಂತೆಗಳಲ್ಲಿ ಸೇಲ್ ಮಾಡ್ತಿದ್ರು ಗೊತ್ತಾ, ಅವಾಗೆಲ್ಲ ಮಾರ್ತಾಯಿದ್ರು ಅದನ್ನೆಲ್ಲ. ಆಮೇಲೆ ಆ ಮಾರೋಕೆ ಬಂದಾಗ ಎತ್ತುಗಳನ್ನೆಲ್ಲ ಮಾತುಕತೆ ಆಗ್ತಿದ್ದಂಥ ಸ್ಟೈಲ್ನು ಕೂಡ ಮಾಡಿದ್ದಾರೆ.
ಬಾ
ಅಲ್ಲೋಡು.
ಬಾ ಬಾ ಅಂಬಾನ. ಇಲ್ಲಿ ಪಾಠ ಎಲ್ಲ ಮಾಡ್ತೀಯಾ ನೀನು?
ಮಾಡ್ಬೋದಾ? ಮಾಡೋಣ ಬಾ.
ಬಾ ಬಾ ಬಾ.
ಬಿಸಿಲು ಇಲ್ಲ ಇವತ್ತು, ಸಖತ್ತಾಗಿದೆ ನೋಡೋದಕ್ಕೆ. ಬಿಸಿಲಿದ್ದಿದ್ರೆ ಹಿಂಸೆ ಆಗ್ಬಿಡೋದು.
ಇದನ್ನ ನೋಡೇ ನೋಡಿರ್ತೀರ, ಇವಾಗ ಸಿಟಿಗಳಲ್ಲಿ ಕರ್ಕೊಂಡು ಬರ್ತಿರ್ತಾರೆ ಯಾವಾಗಲೂ ಒಂದೊಂದು ಸರಿ ನೋಡಿರ್ತೀರ ಅಂದ್ಕೊಂಡಿದ್ದೀನಿ. ಆಮೇಲೆ ಆ ಕಡೆಯಿಂದ ಬಂದ್ವಿ, ತುಂಬ ಹೊಟ್ಟೆ ಹಸಿತಾಯಿತ್ತು, ಟೈಮ್ ಆಗೋಯ್ತು ಆಲ್ರೆಡಿ. ನಾವು 11:30 ಎಲ್ಲ ರೀಚ್ ಆಗಿದ್ವಿ. 1:30ವರೆಗೂ ನಾವು ನೋಡಿಕೊಂಡು ಮಾಡಿಕೊಂಡು ಇದಾದಮೇಲೆ ಇಲ್ಲಿ ಯಾವುದೋ ಸ್ಕೂಲ್ ಮಕ್ಳನ್ನ ಬೇರೆ ಕರ್ಕೊಂಬಂದಿದ್ರು, ಊಟ ಮಾಡ್ತಿದ್ರು ಅವರೆಲ್ಲ.
ಫ್ಯಾನು.
ಸಾಕು, ಒಂದೇ ಒಂದೇ ಸಾಕು. ಅದೇನು ಕೇಳಲ್ಲ, ಈ ಥರದನ್ನೇ ಕೇಳೋದು. ಇಲ್ಲ, ಈ ಥರ ತಗೋತೀಯಾ?
ಬೇಡ ಅದು.
ಗೊತ್ತಾಗಲ್ಲ ಅವಳಿಗೆ. ಸಾಕು ಬಾ, ಸಾಕು ಸಾಕು.
ಯಾವುದು ಇದೆಷ್ಟು? 9. ಹಾಂ, 9. ಅದು 9.
ಬೇಡ ಸಾಕು ಅಮ್ಮ, ಒಂದು ಸಾಕು ಚಿನ್ನಿ, ಒಂದು ಅವಳು ಇಟ್ಕೊಳ್ಳಲ್ಲ.
ಯಾವ್ದು ಬೇಕು? ಯಾವ್ದು ಬೇಕು? ಬೇಡ ಅದು.
ಜನಪದ ರಂಗಮಂದಿರ, ಜನಪದ ರಂಗಮಂದಿರ ಅಂತೆ. ಯಕ್ಷಗಾನ ಎಲ್ಲ ಇರ್ತಿತ್ತಲ್ವ ಏನೇನು.
ಸೊ ಅವರಿಬ್ಬರು ಅಲ್ಲಿ ಆಟ ಆಡ್ಕೋತಾಯಿದ್ರು. ಇನ್ನು 1:30 2 o'clock ಮಾಡೋಣ ಅಂತ ಹೇಳಿಬಿಟ್ಟು ಇನ್ನು ಏನೇನಿದೆ ನೋಡೋಣ ಅಂತ ನೋಡ್ಕೊಂಬರ್ತೀನಿ ಅಂತೇಳಿ ಅವ್ರೊಂದು ಕಡೆ ಕೂರಿಸ್ಬಿಟ್ಟು ಬಂದೆ. ಆಮೇಲೆ ಅವರು ಅವಳು ಅಳ್ತಿದ್ದಾಳೆ ಅಂತ ಕರ್ಕೊಂಬಂದರು. ಇಲ್ಲೆಲ್ಲ ನೋಡಿ ದೇವ್ರುಗಳ್ದು, ಬುಡ್ಬುಡಿಕೆ ಅವ್ರದ್ದು, ಮತ್ತು ಗಣೇಶನ ಇದು ಮಾಡ್ತಿರ್ತಕ್ಕಂಥದ್ದು, ಆ ಥರದನ್ನು ಎಲ್ಲ ಇದು ಮಾಡಿದ್ದಾರೆ. ಇಲ್ಲಿ ಮ್ಯಾಜಿಕ್ ಕೂಡ ಮಾಡ್ತಾರೆ. ಈ ಏನು ಈ ಸ್ಟ್ಯಾಚುಗಳೆಲ್ಲ ಇದೆಯಲ್ವ ದೇವ್ರದ್ದು, ಯಕ್ಷಗಾನದ್ದು, ಒಂದೊಂದು ಕಡೆದು ಒಂದೊಂದು ಇದ್ರದ್ದು ಅಂತ ಹೇಳಿದ್ವಲ್ವ, ಅದೇ ಥರ ಅಲ್ಲಿ ಏನೇನು ಇದಿತ್ತು, ಡ್ಯಾನ್ಸ್ ಆಗಿರ್ಬೋದು, ಆ ಥರದನ್ನೆಲ್ಲ ಮಾಡಿ ಇದು ಮಾಡಿದ್ದಾರೆ. ಇದ್ರ ಹಿಂದೆ ಇರೋದು ರಂಗಮಂದಿರ ಆ್ಯಕ್ಚುಲಿ.
करेंगे, ऐसे रब करेंगे, ऐसे रब करेंगे। देखो ये खाली है, ऐसे करके टच करेंगे। चलो मोर राइट 1 2। अभी देखिए सर मैडम, चलो 2 कोइन हो जाओ।
ಒಳಗಡೆ ಬನ್ನಿ, ಮಳೆ ಬರ್ತಿದೆ. Bring her.
ये देखिए सर मैडम, 1 कोइन इस तरफ है, इसका घंटी बजाएंगे ऐसे और ऐसे करके घुमाएंगे 3 बार। देखो 2 कोइन हो जाएगा। अभी देखिए सर मैडम, अभी 1 कोइन है, इसको बोलेंगे 1 2 3, ऐसे टच करेंगे 2 कोइन हो जाएगा। देखो 2 कोइन बना है। मैजिक देखो सर जी के साथ दिखाएंगे। आइए सर, ठीक है।
ಅಪ್ಪು ನಿನ್ ಕರಿತಾವ್ರೆ ಹೋಗು.
ये 2 कोइन ऐसे रखेंगे, ऐसे क्लोज करना है। ओपन करो। ये देखिए sir madam, 2 coin more right, ये लीजिए, क्लोज रखना है। क्लोज करो, ऐसे करके इधर ओपन करो।
ಮುಚ್ಚಕ. ಅಲ್ಲಿ ಓಪನ್ ಮಾಡು, ಓಪನ್ ಮಾಡು. ಆ ರಜಾ ಕಾಸೆಲ್ಲ ಕಾಸು ಕೊಡು, ನಿನ್ ಕೈಯಾಗಿದ್ದಿದ್ದಲ್ಲ 2 ರೂಪಾಯಿ.
सर जी 2 कोइन देखो चीटिंग किया है सर। स्टैंड अप, ऐसे करो।
ಪಾಕೆಟಲ್ಲಿದೆ, ಪಾಕೆಟಲ್ಲಿ ಚೆಕ್ ಮಾಡಿ.
ये देखो ये रहा, लाइए सर जी।
ಏಯ್!
ये देखिए 2 कोइन मैडम के कान में चला जाएगा। ठीक है मैडम, मोर राइट, चलो ले जाओ।
ಎಲ್ಲ ಚಿಟ್ಟಿ ನೋಡು, ಕಿವಿನಾಗೆ ಕಂಡೋಳೆ.
ये देखो ये 2 कोइन मैडम के कान में गया, ये खाली है। अब मैडम जी का नाक से आएगा।
ಉಯ್.
Thank you madam.
Hello.
एक मैजिक
ಈ ಮೊನ್ನೆ ಮೊನ್ನೆ ಒಂದು ಮಾಡಿರೋದು.
ಓಯ್ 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 ಓಯ್.
स्टैंड अप करना है, ठीक है?
6 ತಿಂಗಳು ಆಗೈತೆ ಅಂತ.
ऊपर आइए, स्टैंड अप, इसके ऊपर करना है।
1.5 ತಿಂಗಳು. ಇಲ್ಲ, ಅದು ಒಂದು ತಿಂಗಳಾಗೈತೆ.
ऐसा करो, है लीजिए। देखिए सर मैडम 2 कोइन है। सर जी ऐसा करो, जोर से गया। देखो ये खाली है। अब सर जी का ATM से आएगा। Thank you sir.
Hello.
छोटा मैडम आइए,
ಹಾಂ, ಹೇಳಿ ಸರ್. ನಾವು ಮೆಂಬರು.
ಹೋಗು.
6 ಮಂತ್ಸ್ ಆಗಿದೆ.
ಅಲ್ಲೇ ಇರು, ಅಲ್ಲೇ ಇರು, ಬರ್ತೀನಿ ಬರ್ತೀನಿ.
ಹಾಂ,
मैजिक है, जल्दी आइए फर्स्ट।
ಅಲ್ಲೇ ಇರು, ಬಂದೆ ಬಂದೆ ಬಂದೆ.
ಅದು ಸಾರ್ ಹತ್ರ ಮಾತಾಡಿ, ಅವ್ರಿಗೆ ಗೊತ್ತು ಅದೆಲ್ಲನೂ.
ये लीजिए, इसका कलर बोलो, कितना कलर है?
ಅವ್ರ ಫೋಟೋಸ್ ಎಲ್ಲ ಅವ್ರ ಕೈಲಿ ಕೊಟ್ಟಿದ್ದೀನಿ ನೋಡಿ.
Red, green,
ಹಾಂ,
3 colour है। ऐसे करके 3 बार करो, 1 2 3।
ಇವಳು ನಿಲ್ಸ್ಕೊಂಡು ಮುಂದೆ.
ये फूल मैडम का नाक में चला जाएगा, ठीक है मैडम?
ಆಮೇಲೆ ಬಾ ನೋಡು, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ ಬಾ.
इधर करो,
ಅಲ್ಲಿ ಅಕ್ಕ ಕೂತಿದ್ದಾಳೆ ನೋಡು.
इधर इधर मोर राइट ले जाओ, ऐसा करो, गया। अब मैडम का नाक है, कट करेगी।
ಕಟ್.
ये लीजिए चाकू से। बोलिए मैम, कट करना है कि मैजिक से? मैजिक से लेंगे, ठीक है।
ಮ್ಯಾಜಿಕ್ ಮ್ಯಾಜಿಕ್.
ಮ್ಯಾಜಿಕ್.
ऐसा करो, एक इधर करो, फास्ट मोर राइट।
Scared.
Madam.
ಅಲ್ಲಿ ಆಟ ಸಾಮಾನೆಲ್ಲ ಇದೆ, ಇದೆಲ್ಲ ಇದೆ, ಜಾರ ಬಂಡೆ ಎಲ್ಲ ಇದೆ, ಕಂಬಳ ಕಂಬಳ.
ಇದೇನು ಇದೇನು? ಕಂಬಳ, ಕಂಬಳ ಕ್ರೀಡೆ. ಓ, ಈ ಕೆಸರುಗದ್ದೆಲೆಲ್ಲ ಓಡಿಸ್ತಾರಲ್ಲ ಅದೇ ತಾನೇ?
ಇದರಲ್ಲಿ
ಕಾಂತಾರಲ್ಲಿ ಎಲ್ಲ ಇತ್ತಲ್ಲೋ. ಅಲ್ಲಿ ಸೌಂಡ್ಸ್ ಹಾಕಿದಾರೆ ಅವಳು, ಅದಕ್ಕೆ ಅಲ್ಲಿ ಬಂದಿದ ತಕ್ಷಣ ಅಟ್ರಾಕ್ಷನ್ ಆಗಿದ್ದು ಅವಳಿಗೆ, ಅಟ್ರಾಕ್ಟ್ ಆಗಿ ಇದು ಮಾಡಿದ್ದು.
ಕೂಚೋಣ ಬಾ.
ಕಾಂತಾರ ಮೂವಿಯಲ್ಲಿ ಸ್ಟಾರ್ಟಿಂಗ್ ಮಾಡ್ತಾರಲ್ವ, ಕೆಸರುಗದ್ದೆ ಮಾಡಿದ್ದಾರೆ, ಬಟ್ ಇಲ್ಲಿ ನೀರು ಥರ ಮಾಡಿಬಿಟ್ಟು ಮಾಡಿದ್ದಾರೆ, ಕೆಸರು ಕಾಣಿಸ್ತಿಲ್ಲ ಅಷ್ಟೇ.
ಬೋರ್ಡ್ ಇಲ್ಲ ಇಲ್ಲಿ.
ಏನೋ ಜಾತ್ರೆಗೆಲ್ಲ ಮಾಡ್ತಾರಲ್ಲ,
ಹ್ಞೂ
ಏನೋ ಜಾತ್ರೆ ಹತ್ರ ಹಿಂಗೆ ಡಿಂಗಿಡಿಕ ಡಿಂಗಿಡಿಕ ಜಿಂಗ್ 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 ಅಂತ.
ಹ್ಞೂ ಹ್ಞೂ ಬಾ, ಊಟ ಮಾಡ್ಕೊಂಬರೋಣ ಚೀನಿ. ಇಲ್ಲೆಲ್ಲೋ ಇದೆಯಂತೆ ಉತ್ತರ ಕರ್ನಾಟಕ ಇದೆಲ್ಲ.
ಸೊ ನಾವು ಅದಾದಮೇಲೆ ಊಟ ಮಾಡ್ಕೊಂಬರೋಣ ಅಂತ ಬಂದ್ವಿ. ಆವಾಗಲೇ ಮಕ್ಕಳು ಊಟ ಮಾಡ್ತಿರೋ ಕಡೆ ನಾವು ಬಂದಿದ್ವಿ. ಅದೇ ದಾರಿ ಇತ್ತು. ಮಾದರಿ ಪಾರಂಪರಿಕ ಗ್ರಾಮ, ಮಾಡೆಲ್ ಹೆರಿಟೇಜ್ ವಿಲೇಜ್ ಅಂತ ಇದೆ. Rangoli Kitchen ಅಂತಲೇ ಹೆಸರಿಟ್ಟಿದ್ದಾರೆ. ನಾರ್ತ್ ಕರ್ನಾಟಕ ಫುಡ್ ಇದೆ ಇಲ್ಲಿ. ಅಂದರೆ ನಾನು ನಾರ್ಮಲ್ ಎಲ್ಲ ಥರದ ಫುಡ್ ಸಿಗುತ್ತೆ, only veg, not non veg. Non veg ನಮ್ಗೆ ಗೊತ್ತಿಲ್ಲ, ಬಟ್ ಓನ್ಲಿ ವೆಜ್ಜೇ ಇದ್ದಿದ್ದಲ್ಲಿ. ಸೊ ಅದಾದಮೇಲೆ ನಾವೇನು ಮಾಡಿದ್ವಿ, ಬಫೆ ತೊಗೊಳ್ಳೋಣ, ಉತ್ತರ ಕರ್ನಾಟಕ ಸ್ಟೈಲ್ದು ಚಪಾತಿ ಅಲ್ಲ ಸಾರಿ, ಜೋಳದ ರೊಟ್ಟಿ ಊಟ. ಇಲ್ಲಿ ಸಿಂಗಲ್ ಸಿಂಗಲ್ ಇದು ಮಾಡೋದ್ಕಿಂತ ಅಲ್ಲಿ ಬಫೆಯಲ್ಲಿ ಅವರೇ ಸರ್ವ್ ಮಾಡ್ತಾರೆ. ಸೊ ತುಂಬ ಟೈಪ್ ವೆರೈಟೀಸ್ ಇತ್ತು ಹೇಳಬೇಕಂದ್ರೆ.
ಬಜ್ಜಿ ಅವ್ರಿಗೆ ಗೊತ್ತಲ್ವ ಸ್ಟಾರ್ಟಿಂಗೆಲ್ಲ ಏನೇನು ಹಾಕ್ತಾರೆ, ಬಜ್ಜಿ ಮತ್ತು ಅದೇನೋ ಒಂದು ನಾವೇನು ಹೇಳ್ತೀವಿ ಅದಕ್ಕೆ ಅಂದರೆ ಏನಪ್ಪ ಅದು ಹೆಸ್ರು ನನಗೆ ನೆನಪಾಗ್ತಿಲ್ಲ, ವೆಯ್ಟ್ ವೆಯ್ಟ್ ವೆಯ್ಟ್, ಕೆಸುವಿನ ಸೊಪ್ಪಿಂದ ಪತ್ರೊಡೆ ಅಂತ ಹೇಳ್ತೀವಿ, ಅದನ್ನು ಹೇಳ್ತೀವಿ. ಬಟ್ ಇದು ಅದಿರಲಿಲ್ಲ. ಆಮೇಲೆ ಚಪಾತಿ ಒಂದು, ಮತ್ತು ಜೋಳದ ರೊಟ್ಟಿ ಒಂದು, ಮತ್ತು ಸ್ವಲ್ಪ ಪಾಪಡು ಮತ್ತು ಬೆಣ್ಣೆ, ಏನು ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಕೊಡ್ತಾರೆ ಅದೇ ಥರ ಚಟ್ನಿ ಪೌಡರ್ ಒಂದೆರಡು ಥರ, ಒಂದು ಪಿಕ್ಕಲ್ ಒಂದೆರಡು ಥರ, ಆ ಥರದನ್ನೆಲ್ಲ ಹಾಕ್ಕೊಟ್ರು. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗೂ ಇತ್ತು. ಮತ್ತು ಬ್ರಿಂಜಲ್ ಇದು ಬದನೆಕಾಯಿ ಪಲ್ಯ ಬರುತ್ತಲ್ವ, ಎಣ್ಣೆಗಾಯಿ ಥರನೇ ಮಾಡಿದರು. ಇನ್ನೊಂದು ಕಾಲು ಥರ ಮಾಡಿದರು, ಅಷ್ಟೇ ನನಗೆ ಚೆನ್ನಾಗಿ ಅನಿಸ್ಲಿಲ್ಲ. ನೋಡಿ ಇಷ್ಟು ವೆರೈಟೀಸ್ನ ಕೊಟ್ಟು ಒಂದು ಪಾಯಸ ಕೊಟ್ಟಿದ್ರು. ಅದು ಯಾವ್ದು ಪಾಯಸ ಅಂತ ನಂಗೆ ಕಂಡುಹಿಡಿಯೋಕ್ಕೆ ಆಗಲಿಲ್ಲ.
ಗೋಧಿ ಗೋಧಿ ಪಾಯಸ.
ಗೋಧಿ ಪಾಯಸನ ಬಾರ್ಲಿ ಅನಿಸುತ್ತೆ, ಗೋಧಿ ಅಲ್ಲ ಬಾರ್ಲಿ,
ಅಲ್ಲ ಮೇಡಮ್, ಅಲ್ಲಿ ಬೋರ್ಡ್ ಹಾಕಿದ್ರು.
ಗೋಧಿ ದೋಸೆ, ಅದು ಗೋಧಿನೇನಾ?
ಹೌದು ಹೌದು.
ಆಮೇಲೆ ನಾವು ರೈಸ್ಗೆಲ್ಲ ಹೋಗಿ ಹಾಕಿಸ್ಕೊಂಬರ್ಬೇಕಿರತ್ತೆ. ವೈಟ್ ರೈಸು, ಸಾಂಬಾರು, ರಸಮ್ಮು ಮತ್ತು ಮೊಸರೆಲ್ಲ ಕೊಡ್ತಾರೆ. ಸೊ ಓಕೆ, ಟೇಸ್ಟಿಯಾಗೇ ಇತ್ತು. ಊಟದ ರೇಟ್ ಬಂದು 299 ಪರ್ ಪರ್ಸನ್.
ಅವನು ತಿಂತಿದ್ಯಾ? ಹಪ್ಪಳ ತಿಂತಿದ್ಯಾ? ಹಪ್ಪಳ ತಿಂತಿದ್ದೀರಾ? ಹಾಂ, ಬೇಕಾ ಇನ್ನೊಂದು? ಅದನ್ನು ತಿನ್ನಿ, ಕೊಡ್ತೀನಿ. ಹ್ಞೂ, ನಾನು ತಿನ್ನಿ ಕೊಡ್ತೀನಿ. ಚೆನ್ನಾಗಿದೆಯಾ? ಹೆಂಗಿದೆ ಟೇಸ್ಟು? ಹೆಂಗಿದೆ ಟೇಸ್ಟು? ಅಯ್ಯೋ ಚಿನ್ನಿ ಮರಿ, ಚಿನ್ನಿ ಮರಿ, ಹಪ್ಳದಲ್ಲೇ ಅವಳು ದಿನ ಕಳೆದೋಗ್ಬಿಡುತ್ತೆ ಇವಾಗ. ಅದೇನು ಇಷ್ಟನೋ ಹಪ್ಳ ಅಂದರೆ.
ಅವಳಿಗೆ ಅಂತೇಳಿ ನಾನು ವೆಜಿಟೇಬಲ್ ಪ್ಯೂರಿ ಮಾಡ್ಕೊಂಬಂದಿದ್ದೆ, ಅವಳು ತಿನ್ನಲಿಲ್ಲ. ಅವಳು ಪಾಪಡ್ ನೋಡಿಬಿಟ್ರೆ ಎಲ್ಲಾದರೂ ಬಿಡಲ್ಲ ಆ್ಯಕ್ಚುಲಿ, ತಿನ್ನೋದು ಬಿಟ್ಬಿಟ್ಟು ಪಾಪಡನ್ನ ತಿಂತಾಳೆ. ಸೊ ಅದಾದಮೇಲೆ ನೋಡಿ, ಆ್ಯಕ್ಚುಲಿ ತರಕಾರಿ ಮಾರೋದೆಲ್ಲ ಇತ್ತಲ್ಲ, ಅದ್ರ ಹಿಂದೆ ನಾವು ಕೂತಿದ್ದಿದ್ದು. ನೋಡಿ ವೆಜಿಟೇಬಲ್ಸ್ ಥರನೇ ಕಾಣಿಸುತ್ತಾ ಕಾಣಿಸಲ್ವ ರಿಯಲ್ ಆಗಿ ಅನ್ನೋದನ್ನು ನನಗೆ ಇದನ್ನೇ ಹೇಳಿ ಕಮೆಂಟ್ ಮಾಡಿ ತಿಳಿಸಿ. ನಿಮಗೆಲ್ಲ ಹೇಗೆ ಅನ್ನಿಸ್ತು ಈ ವಿಡಿಯೋ ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಯಾರ್ಯಾರು ಹೋಗಿದ್ರಿ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಸೊ ಅದಾದಮೇಲೆ ಇಲ್ಲಿ ಬಂದರೆ ಗ್ರಾಮೀಣ ಕ್ರೀಡೆ ಅಂತ, ಕುಸ್ತಿ ಕ್ರೀಡೆ, ಅಂದರೆ ಈ ಬಾಕ್ಸಿಂಗ್ ಅಲ್ಲ, ಈ ಕುಸ್ತಿಪಟುಗಳೆಲ್ಲ ಅವಾಗೆಲ್ಲ ಕುಸ್ತಿ ಆಡ್ತಿದ್ರಲ್ವ, ಆ ಥರದಕ್ಕೆ ಜನಗಳು ಹೇಗೆ ಕೂತ್ಕೊಂಡು ನೋಡ್ತಿದ್ರು ಅಲ್ಲಿ ಕಟ್ಟೆ ಮೇಲೆಲ್ಲ, ಮತ್ತು ಹೇಗೆ ಕುಸ್ತಿಗಳೆಲ್ಲ ಆಡ್ತಿದ್ರು ಅನ್ನೋ ಭಂಗಿಗಳಲ್ಲೂ ಕೂಡ ಪೋಸಸ್ಸಲ್ಲಿ ಕೂಡ ಅಲ್ಲಿ ಮಾಡಿ ಇದು ಮಾಡಿದ್ದಾರೆ. ಸೊ ನನಗಂತೂ ಒಂದು ಹಳ್ಳಿ ಅಂದರೆ ಫಿಲಮ್ಗಳಲ್ಲಿ ಈ ಥರ ನೋಡ್ತಿದ್ವಿ, ರಿಯಲ್ ಇಲ್ಲ. ಅದಾದಮೇಲೆ ನಾವು ಇಲ್ಲಿ ಪಾಟರಿ ಮಾಡೋದಕ್ಕೆಲ್ಲ ಇದಿದೆ ಅಂತ ನಿಮ್ಗೆ ಹೇಳಿದ್ನಲ್ವ. ಸೊ ಅಲ್ಲಿ ನಮ್ಮ ಕೈಯಿಂದ ನಾವೇ ಪಾಟ್ನ ಮಾಡ್ಬೋದು, ಮಡಿಕೆ ಇದು ಮಾಡೋದನ್ನು ಹೇಳ್ಕೊಡ್ತಾರೆ, ಕ್ಲೀನಾಗಿ ಹೇಳ್ಕೊಡ್ತಾರೆ ಹೆಂಗೆ ಮಾಡಬೇಕು. ಆಮೇಲೆ ಪ್ರೆಸ್ ಜಾಸ್ತಿ ಮಾಡಬಾರ್ದು, ಅಮುಕ್ಬಾರ್ದು, ಕೈ ಇದೇ ಥರ ಇಟ್ಕೋಬೇಕು, ಆ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂತೆಲ್ಲ. ಸೊ ಆ ಥರ ಮಾಡಿದಾಗ ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಅಂಕು ಡೊಂಕು ಪಂಕು ದಾರಿ ಇಲ್ಲ ಸಂತೆಯಲ್ಲಿ ಚಿಂತೆ ಬೇಡ ಅಂತ ಒಂದು ಸಾಂಗ್ ಇದೆಯಲ್ಲ, ಆ ಥರ ಆಗ್ಬಿಡುತ್ತೆ ಅಂಕು ಡೊಂಕು ಆ ಥರ ಆಗಿ. ಸೊ ಅಲ್ಲಿ ಯಾರೋ ಅಡ್ಡ ಬಂದುಬಿಟ್ರು, ಕಟ್ ಮಾಡಿಬಿಟ್ಟು ಮಾಡಿ ಅಂದೆ ನಮ್ಮ ಮನೆಯವ್ರಿಗೆ. ಇದನ್ನು ಮಾಡೋದಕ್ಕೆ 80 ರುಪೀಸ್ ತೊಗೋತಾರೆ ಪರ್ ಪರ್ಸನ್, 80 ಆರ್ 100 ರುಪೀಸ್ ಅದರೊಳಗಡೆ. Because ಟಾಂಗಾ ಗಾಡಿದೆಲ್ಲ ತೊಗೊಂಡ್ವಲ್ಲ ಒಟ್ಟಿಗೆ ಎಷ್ಟು ಅಂತ ಗೊತ್ತಾಗಲಿಲ್ಲ, 100 ರುಪೀಸ್ ಒಳಗಡೆನೇ ಇರುತ್ತೆ.
ಸೊ ಅವರು ಹೇಳ್ಕೊಡ್ತಾರೆ ನಿಧಾನಕ್ಕೆ ಹೇಗೆ ಹೇಗೆ ಪ್ರೆಸ್ ಮಾಡಬಾರ್ದು ಅಂತ. ಮತ್ತು ಅದನ್ನು ನಾವು ಲಾಸ್ಟಲ್ಲಿ ಪ್ಲೇಟ್ನ ಬೈ ಮಾಡಿಕೊಂಡು 10 ರುಪೀಸ್ ಕೊಟ್ಟು ಪ್ಲೇಟ್ನ ತೊಗೊಂಡು ನಾವು ಅಲ್ಲಿ ಇಟ್ಟು ಎಲ್ಲ ಇದು ಮಾಡಿಕೊಂಡು ನಾನು ಅದ್ರ ಮೇಲೆ AKR ಅಂತ ಕೂಡ ನಾನು ಇನ್ಷಲ್ನ ಮೆನ್ಷನ್ ಮಾಡಿದೆ. ಲಾಸ್ಟಲ್ಲಿ ಹೋಗುವಾಗ ನಾವು ತೊಗೊಂಡು ಕೂಡ ಬರಬಹುದು.
ಅಮ್ಮ ಹೆಂಗ್ ಬಂದಿದೆ ನೋಡು, ಇಲ್ಲಿ ಚಂದ ಬಂದಿದೆ ಅಲ್ಲ? ನಿಂಗೆ ಅಟ್ಟಡ ಕೊಡ್ಲಾ? ಚೆನ್ನಾಗಿದೆ ಅಲ್ಲ? ಇಲ್ಲಿ ಇಟ್ಟಿರೋಣ,
ಹಾಂ, ಅಲ್ಲಿಡು ಎಲ್ಲ. ಇಲ್ಲಿ ಇಲ್ಲೆಲ್ಲ ಇಡು ಮಧ್ಯ.
ಇಲ್ಲಿ ಇಟ್ಟಿದ್ರೆ ಆಯ್ತು.
ಹಾಂ ಹಾಂ, ಜ್ಞಾಪಕ ಇಟ್ಕೊ, ಹೋಗೋವಾಗ ತೊಗೋಬೋದು ಅಷ್ಟೆ.
ಅದಾದಮೇಲೆ ಮಕ್ಕಳಿಗೆಲ್ಲ ಆಟ ಆಡೋದಕ್ಕೆ ಅಂತೇಳಿ ಮಕ್ಕಳು ಪಾರ್ಕ್ ಥರದನ್ನೇ ಮಾಡಿರ್ತಾರೆ. ಪಾರ್ಕ್ ಏನಲ್ಲ, ಸ್ಟೋನೇ ಇದೆ ಆ್ಯಕ್ಚುಲಿ. ಆಟ ಆಡೋದಕ್ಕೆ ಸ್ವಲ್ಪ ಐಟಮ್ಸ್ನ ಇಟ್ಬಿಟ್ಟು ಈ ಥರ ಇದು ಮಾಡಿರ್ತಾರೆ. ಮಕ್ಳುಗಳೇನಾದರೂ ಬೋರ್ ಆದರೆ ಆ ಥರ ಹೋಗಿ ಆಟ ಕೂಡ ಆಡ್ಬೋದು. ಸ್ವಿಂಗ್ಸ್ ಆಗಿರ್ಬೋದು, ಈ ಥರ ಆಗಿರ್ಬೋದು.
ಹಿಡ್ಕೊ ಇದು, ಇಲ್ಲಿ ಹಿಡ್ಕೊ, ಹಿಡ್ಕೊಳ್ಳೋ ಹಿಂಗೆ.
ಬಿಡು, ಅವಳು ಬೀಳಲ್ಲ, ಬಿಡು ಬಿಡು.
ಸ್ವಲ್ಪ ಇರಮ್ಮ. ಈಚೆ ಈಚೆ ಇಲ್ಲಿ ಹಿಡ್ಕೊ, ಇಲ್ಲಿ ಹಿಡ್ಕೊಳ್ಳೋ ಇದು.
ಅವಳ ಅದೇನ ಕೆಳಗೆ ಹೋಗ್ಬೇಕು. ಇಟ್ಕೊಂಬ ಇದನ್ನು. ಊ ಊ ಬೇಡವಂತ ಬೇಡವಂತ ಬಿಡು ಅವಳದು.
ಇದು ಹಿಡ್ಕೊ, ಹ್ಞೂ ಇದು ಹಿಡ್ಕೊ.
ಅಯ್ಯ ಅಕ್ಕಳಿ ಅಕ್ಕಳಿ ಅಮ್ಮ ಆಮೇಲೆ ತೂಗ್ಲಾ ತೂಗ್ಲಾ? ಓಯ್ಸಾ
ನೀವು ಮಾಡ್ತೀಯ ಹಂಗೆ?
ಬೇಡ ಬೇಡ. ಚೆನ್ನಾಗಿದ್ಯಾ?
ಚೆನ್ನಾಗಿದ್ಯಾ?
ಇಳಿತೀಯಾ? ಇಳಿತೀಯ ಕೆಳಗೆ? ಇಳಿಯಲ್ವಾ? ಇಳಿತೀಯಾ? ಬಾ.
ಓ, ಚಿಕ್ಕವರಿದ್ದಾಗ ರೈಲ್ವೆ ಸ್ಟೇಷನಿಂದ ಮನೆಗೆ ಇದ್ರಾಗ ಹೋಗ್ತಾ ಇದ್ವಿ ಟಾಂಗದಲ್ಲಿ.
ಹ್ಞೂ ಇಲ್ಲಿ
ಕೂಡ ಹಾಕೋಣ. ವಾವ್, ಚೆನ್ನಾಗಿದ್ಯಾ? ಅಬ್ಬಬ್ಬಾ, ಚೆನ್ನಾಗಿದ್ಯಮ್ಮ ಕುದುರೆ.
ಮಮ್ಮಿ ಇಲ್ಲಿ ಪಪ್ಪಿ ಚಿನ್ನಿಲಿ ಚೆನ್ನಾಗಿದ್ಯಾ? ಚೆನ್ನಾಗಿದೆ. <laughs> ಬಾ ಬಾ ಸಾಕು ಬಾ. ಬರಲ್ಲ ಬರಲ್ಲ ಬಾ ಸಾಕು ಬರಲ್ಲ ಬಾ ಬಾ ಬಾ.
ನೀ ಎತ್ಕೋಬೇಕು. ಅದಲ್ಲಿ ಇಡು, ಅಲ್ಲಿ ಇಡು, ಪರವಾಗಿಲ್ಲ. ಹಂಗೆ ಎತ್ಕೋತೀಯಾ?
ಹ್ಞೂ
ನೆಕ್ಸ್ಟು ಟಾಂಗ ಗಾಡಿ ಎಲ್ಲ ಮುಗಿಸ್ಕೊಂಬಂದಮೇಲೆ ಇಲ್ಲಿ ಸೇಲ್ಗೆ ಅಂತೇಳಿ ಹಾಕಿರ್ತಾರೆ. ಆಬ್ವಿಯಸ್ಲಿ ಎಲ್ಲ ಕಡೆ ಇದನ್ನು ಹಾಕೇ ಹಾಕಿರ್ತಾರೆ. ಸೊ ಕಾಟನ್ ಡ್ರೆಸ್ಗಳೆಲ್ಲ, ಟಾಪ್ಗಳೆಲ್ಲ ಇತ್ತು. ನಾನೇನು ಅದನ್ನು ಎಕ್ಸ್ಪ್ಲೋರ್ ಮಾಡೋಕ್ಕೆ ಹೋಗಲಿಲ್ಲ, ಬೈ ಕೂಡ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇಂಥ ಕಡೆ ಬಂದಿದ್ದ ಕಡೆ ಎಲ್ಲ ಸ್ವಲ್ಪ ಜಾಸ್ತಿನೇ ಇರುತ್ತೆ. ಅದಾದಮೇಲೆ ಈ ಥರದ್ರಲ್ಲಿ ಕರ್ಕೊಂಬಂದ್ವಿ ಆಯಿತಾ. ಅವಳಿಗೆ ಅವಳು ಆಟಾಡೋಕ್ಕೆ 100 ರುಪೀಸ್ ಕೇಳಿದ್ರು. ಆ್ಯಕ್ಚುಲಿ ಅವಳು ಆಟಾಡೋಂಗಿದ್ರೆ ನಾವು ಕೊಡ್ತಿದ್ವಿ, ಬಟ್ ಅಲ್ಲೆಲ್ಲ ದೊಡ್ಡ ದೊಡ್ಡ ಮಕ್ಕಳಿದ್ರು, ಅವ್ರಿಗೂ ಗೊತ್ತಾಗಲ್ಲ ಜಂಪ್ ಮಾಡ್ಬೇಕಾದ್ರೆ ಏನಾದರೂ ಅವಳ ಮೇಲೆ ಬಿದ್ದುಬಿಟ್ರೆ ಅಂಥೇಳಿ ಭಯ ಆಗಿ ನಾನು ಬೇಡ ಅಂತ ಸ್ವಲ್ಪ ಹಂಗೆ ಫೋಟೋ ತೊಗೋತೀನಿ ಅಂತೇಳಿ ತೊಗೊಳಕ್ಕೆ ಅವ್ರಿಗೆ ಹೇಳಿ ಇದು ಮಾಡಿಕೊಂಡು ಒಂದು 20 ರುಪೀಸು 30 ರುಪೀಸೋ ಏನೋ ಕೊಟ್ಟರು. ಸೊ ಅದಾದಮೇಲೆ ಅಲ್ಲಿ ಗೊತ್ತಿದೆಯಲ್ವ ಎಲ್ಲ ಕಡೆ ಸೇಲ್ಗೆ ಏನೇನೆಲ್ಲ ಹಾಕಿರ್ತಾರೆ ಅಂತೇಳಿ. ಇಲ್ಲೂ ಕೂಡ ತಾಮ್ರದಾಗಿರ್ಬೋದು, ಗ್ಲಾಸಿಂದ ಆಗಿರ್ಬೋದು, ಮತ್ತು ನಾನು ಏನು ಹುಡುಕ್ತಾ ಇದ್ದೀನಿ ಆ ಥರದ್ದು ಕೂಡ ಎಲ್ಲ ಇತ್ತು. ಆಯಿಲ್ಸ್ ಆಗಿರ್ಬೋದು, ನಿಮ್ಗೆ ಗೊತ್ತಿರುತ್ತೆ ಹಳ್ಳಿ ಕಡೆ ಎಲ್ಲ ಏನೇನು ಯೂಸ್ ಮಾಡ್ತಾರೆ ಅದನ್ನೆಲ್ಲ ಕೂಡ ಇಲ್ಲಿ ಇಟ್ಟಿದ್ರು. ಐಡಲ್ಸ್ ಆಗಿರ್ಬೋದು, ಗಾಡ್ಸ್ದು. ಅದಾದಮೇಲೆ ಮತ್ತೆ ಈ ಕಡೆ ಬಂದರೆ ಸ್ವಲ್ಪ ಈ ಥರ ಸ್ಟ್ಯಾಚುಸ್ ಅಲ್ಲಿ ಮೆನ್ಷನ್ ಮಾಡಿರಲಿಲ್ಲ, ಅದ್ರ ಹೆಸರು ಗೊತ್ತಾಗಲಿಲ್ಲ.
ಇಲ್ಲಿ ಮೆನ್ಷನ್
ಒಂದೊಂದು ಕಡೆ ಮೆನ್ಷನ್ ಮಾಡಿರೋ ಕಡೆ ಗೊತ್ತಾಗುತ್ತೆ. ಅದಾದಮೇಲೆ ಆ ಶಾಪಲ್ಲಿ ಹುಣ್ಸೆಹಣ್ಣು ಚಾಕ್ಲೇಟ್ ಎಲ್ಲ ತೊಗೊಂಡು ತಿಂತಾಯಿದ್ರು. ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ನಾನು ಕೂಡ ತೊಗೊಂಡೆ. ತುಂಬ ಚೆನ್ನಾಗಿತ್ತು, ಟೇಸ್ಟಿಯಾಗಿರೋ ಒಂಥರ. ಸೊ ಅದನ್ನು ಆಮೇಲೆ ಅವಳು ಕೊಡೋಕೋದ್ರೆ ಹೇಗೆಲ್ಲ ಮಾಡಿದ್ಲು ಅನ್ನೋದನ್ನು ನೋಡಿ ಆಮೇಲೆ. ಸೊ ಲಾಸ್ಟಲ್ಲಿ ಈ ಥರದ್ದೆಲ್ಲ ಸ್ವಲ್ಪ ಏನೋ ಸ್ಟ್ಯಾಚುಸ್ ಇಟ್ಟಿದ್ರು, ಬಟ್ ಇದನ್ನು ನನಗೆ ಅರ್ಥ ಮಾಡ್ಕೊಳಕ್ಕಾಗಲಿಲ್ಲ. ಕತ್ತಿ ಇಟ್ಕೊಂಡು ನಿಂತಿರ್ತಕ್ಕಂಥದ್ದು, ಆಮೇಲೆ ಇನ್ನೊಂದೆರಡು ಯಾವ ಥರ ಇಲ್ಲಿ ದೇವ್ರುಗಳಿಗೆ ಇದು ಮಾಡೋ ಥರದ್ದು ಆಫರಿಂಗ್ದು ಇಲ್ಲ ಏನೋ ಅಷ್ಟು ಗೊತ್ತಾಗಲಿಲ್ಲ ನನಗೆ. ಸರಿ ಅಂತೇಳ್ಬಿಟ್ಟು ಇದು ಲಾಸ್ಟಲ್ಲಿ ಇತ್ತಲ್ಲ, ಅಲ್ಲೇ ಕೂತ್ಕೊಂಡಿದ್ವಲ್ಲ ಅಂತ ಸ್ವಲ್ಪ ಕ್ಯಾಪ್ಚರ್ ತೊಗೊಂಡೆ. ಸೊ ಮತ್ತು ನೋಡಿ ಅವಾಗೆಲ್ಲ ದೇವ್ರು ಬರೋದಾಗಲಿ, ಎಲ್ಲ ಈ ಥರ ಕತ್ತಿಗಳಿಗೆ ನಿಂಬೆಹಣ್ಣು ಸಿಗಿಸ್ಕೊಂಡು ಓಡಾಡೋದಾಗಲಿ ಆ ಥರ ಎಲ್ಲ ಮಾಡ್ತಿರಲ್ಲ ಆ ಥರ.
ಕರ್ಗ ಟೈಮಲ್ಲೆಲ್ಲ
ಅದಾದಮೇಲೆ ಮುಂದೆ ನನಗೆ ಮ್ಯಾಜಿಕ್ ಶೀಟ್ ತೋರಿಸಿದೆ ಗೊತ್ತಾ, ಅದರದ್ದು ಹಿಂದಿನ ಜಾಗ ಇದು. ಇಲ್ಲಿ ಬಂದು ನಿಮಗೆ ಮದುವೆ ಆಗಲಿ ಫಂಕ್ಷನ್ಸ್ ಏನಾದರೂ ಆದರೆ ಅಲ್ಲಿ ಹಾಲ್ನ ಕೊಟ್ಟಿದ್ದಾರೆ. ಇಲ್ಲಿ ನಾವು ಹೋಗಿ ನೋಡ್ಕೊಂಡು ಹೋಗೋದಂಥದ್ದಲ್ಲ. ಇಲ್ಲಿ ಯಾವುದಾದ್ರೂ ಮದುವೆ ಆಗಲಿ, ರಿಸೆಪ್ಷನ್ಸ್ ಆಗಲಿ, ಯಾವುದಾದ್ರೂ ಬರ್ಡೇ ಫಂಕ್ಷನ್ಸ್ ಆಗಲಿ, ಯಾವ ಥರದಾದರೂ ಫಂಕ್ಷನ್ಸ್ಗಳಿಗೆ ಮಾಡೋದಕ್ಕೂ ಕೂಡ ಇಲ್ಲಿ ಜಾಗನ ಕೊಡ್ತಾರೆ. ಅದಕ್ಕೆ ಆದಂಥ ಪ್ರೈಸ್ ಇರುತ್ತೆ. ಅದನ್ನು ನಾವು ಅಲ್ಲಿ ಹೋಗಿ ನೋಡಿಕೊಂಡು ನೀವು ಇದು ಮಾಡ್ಕೋಬೋದು.
ಸೊ ಇಲ್ಲಿ ರಂಗಮಂದಿರ ಅಂತ ಹೇಳಿದ್ರಲ್ವ, ಸ್ವಲ್ಪ ನಾಟಕ ಪ್ರಾಕ್ಟೀಸ್ ಆ ಥರನೂ ಎಲ್ಲ ಇರುತ್ತೆ. ಸ್ಮಾಲ್ ಸ್ಟೇಜ್ ಥರ ಇದೆ. ಸೊ ಇಲ್ಲೆಲ್ಲ ಮಕ್ಕಳು, ಇನ್ನು ಮಕ್ಕಳು ಬೇರೆ ಸ್ಕೂಲಿಂದನೂ ಕೂಡ ಬೇರೆ ಮಕ್ಕಳು ಬಂದಿದ್ದರು. ಅಲ್ಲೆಲ್ಲ ಸ್ವಲ್ಪ ಡ್ಯಾನ್ಸು ಅವ್ರದ್ದು ಏನಾದರೂ ಇರುತ್ತಲ್ಲ ಸ್ಟೇಜ್ ಪರ್ಫಾರ್ಮೆನ್ಸು ಆ ಥರದ್ದೆಲ್ಲ ಮಾಡ್ತಾಯಿದ್ರು. ಅದನ್ನು ಕೂಡ ಸ್ವಲ್ಪ ನೋಡ್ಕೊಂಡ್ವಿ. ಇನ್ನು ಇಲ್ಲೇ ಫಂಕ್ಷನ್ಗಳೆಲ್ಲ ಏನಾದರೂ ನಡಿಬೇಕಂದ್ರೆ ಇಲ್ಲೇ ಇದು ಮಾಡ್ತಾರೆ ಅನಿಸುತ್ತೆ. ಸೊ ನಿಮಗೆ ಇದು ಮಾಡ್ದಂಗೆ ಅದೇ ಫಂಕ್ಷನ್ಸು ಆ ಥರದ್ದೆಲ್ಲ ಪಾರ್ಟ್ ಇದೆಲ್ಲ ಇದು ಮಾಡೋದಕ್ಕೆ ಅಲ್ಲಿ ಇದು ಮಾಡ್ತಾರೆ. ಸೊ ಈ ಮಕ್ಕಳಿಗೆ ನಾನು ಆಂಟಿ ನೀವು ಯೂಟ್ಯೂಬ್ ವ್ಲಾಗರಾ ಅಂತೇಳಿ ಒಂಥರ ಏನೋ ಖುಷಿಯಾಗಿ ಮಾತಾಡ್ತಾಯಿದ್ರು, ಏನೋ ಒಂಥರ ಚೆನ್ನಾಗಿ.
ಬೇಕಾ ಬೇಕಾ? Akkareindha kavya vlog ಮರ್ತೆ ಹೋಗುತ್ತೆ, ಹೋಗು ನಿಂಗೆ. Akkareindha kavya vlogs, Akkareindha kavya vlogs. Bye bye. ಹಾಂ, ಅಕ್ಕರೆಯಿಂದ.
ಏನೋ ಒಂಥರ ಖುಷಿ ಆಯಿತು ಆ ಮಕ್ಕಳು ಕೇಳ್ತಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಹಿಂಗೆ ನಮ್ಮನ್ನು ಒಂದು ದಿವಸ ಯಾರು ಐಡೆಂಟಿಫೈ ಮಾಡ್ತಾರೆ, ಗುರುತಿಸ್ತಾರೇನೋ ಅನ್ನೋ ಒಂದು ಹಂಬಲ ಇರುತ್ತೆ, ಆಸೆ ಇರುತ್ತಲ್ವ. ಸೊ ಮಕ್ಕಳ ಹೆಸರೆಲ್ಲ ಕೇಳ್ಕೊಂಡು ಇದು ಮಾಡ್ತಾಯಿದ್ರು. ಸೊ ಅವರು ಬಂದಿರ್ತಾರೆ ಅನ್ನೋ ಒಂದು ಇದಕ್ಕೂ ಏನೋ ಗೊತ್ತಿಲ್ಲ, ತುಂಬ ಚೆನ್ನಾಗಿತ್ತು ಮಕ್ಕಳ ಜೊತೆ ಕನ್ವರ್ಸೇಷನ್.
ಬೇಡ ಬೇಡ ಬೇಡ, ಅವ್ರ ಸ್ಕೂಲವರು ಅಲ್ಲ, ಅವ್ರ ಜೊತೆ ಎಲ್ಲ ಹೋಗ್ತೀಯಾ?
ಹೋಗ್ತೀಯ ಅವ್ರ ಜೊತೆ? ಏ ಕಾರ್.
ಬೇಡ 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 ಬಾ, ಅವರೆಲ್ಲ ಸ್ಕೂಲ್ ಹತ್ರ ಇದಕ್ಕೆ ಹೋಗ್ತಾರೆ ಬಾ. ಪೋಯ ಪೋಯ ಅಂತೆ, ಪೋಯ ಪೋಯ. ಬಾ ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ಬೇಗ, ಬಾ ಬಾ ಬೇಗ. ಬೇಡಮ್ಮ, ಚೆನ್ನಾಗಿಲ್ಲ ಅದು, ಅದು ಚೆನ್ನಾಗಿಲ್ಲ. ಅಯ್ಯೋ ಎಂಥದ್ದು ಬಿತ್ತು,
ಏಯ್ ಬಾಟಲ್ ಚೆನ್ನಾಗಿದೆ, ಹಂಗೆ ಹಾಕೊಂಡು
ಮುಚ್ಚಳ ಹಾಕೋಕ್ಕಾಗಲ್ಲ.
ಸುಮ್ಮನೆ ಸ್ಟ್ರೋಕ್ ಹೆಂಗಿದೆ ನೋಡಿ.
ತುಂಬ ಥರ್ಸ್ಟಿ ಆದಂಗಾಯಿತು. ಸರಿ ಅಂತೇಳ್ಬಿಟ್ಟು ಸೋಡಾ ಕುಡಿಯೋಣ ಅಂತೇಳ್ಬಿಟ್ಟು ಅಲ್ಲಿ ಗೋಲಿ ಸೋಡಾ ಎಲ್ಲದರಲ್ಲೂ ಗ್ಲಾಸಲ್ಲಿ ನೋಡಿರ್ತೀರ, ಬಟ್ ಇಲ್ಲಿ ಪ್ಲಾಸ್ಟಿಕ್ ಇದ್ರಲ್ಲಿ ಮಾರ್ತಿದ್ರು. ಒಂದು 40 ರುಪೀಸ್ ಇತ್ತು, ತಗೋ ತಗೋ ಅಂತ ಅಂದರು ನಮ್ಮ ಮನೆಯವರು. ಮತ್ತು ಅದನ್ನು ಕುಡ್ಕೊತ ನಾವು ಬಂದ್ವಿ, ಸ್ಟಾರ್ಟಿಂಗ್ ಪ್ಲೇಸಿಗೆ ಬಂದ್ವಿ. ಸೊ ಈ ಥರ ಸ್ಟಾರ್ಟಿಂಗಲ್ಲಿ ಈ ಥರ ಇರುತ್ತೆ ಟಿಕೆಟ್ ಎಲ್ಲ ತೊಗೊಂಡೋಗೋ ಕೌಂಟರು. ಮತ್ತು ಆಚೆ ಈ ಗೇಟಲ್ಲಿ ಬಿಡೋಲ್ಲ, ನಾನು ಏನು ತೋರಿಸ್ತಿದ್ದೀನಿ, ಔಟ್ಸೈಡ್ ಇನ್ನೊಂದು ಗೇಟ್ ಇದೆ, ಅಲ್ಲಿ ಪಾರ್ಕಿಂಗು ಮತ್ತು ನಮ್ಮ ಗಾಡಿಗಳು ಎಲ್ಲ ಪಾರ್ಕ್ ಮಾಡ್ಕೋಬೋದಲ್ಲಿ, ಪಾರ್ಕಿಂಗ್ ಚಾರ್ಜಸ್ಸು ಕೂಡ ಇರುತ್ತೆ. ಸೊ ಅದಾದಮೇಲೆ ಮತ್ತೆ ಊಬರೆಲ್ಲ ಬಂದರೆ ಅಲ್ಲಿ ಬಿಟ್ಬಿಟ್ಟು ಹೋಗ್ತಾರೆ. ಅದೆಲ್ಲ ಮುಗಿಸ್ಕೊಂಡು 4 ಗಂಟೆನೋ ಆಯಿತು, ಹೊರಟ್ವಿ. ಮತ್ತೆ ಇವಳು ಬಂದು ಕಾರಿಗೆ ಬಂದಿದ ತಕ್ಷಣ ಫೀಡ್ ಮಾಡಿದ ತಕ್ಷಣ ಕುಡ್ದು ಮಲ್ಕೊಂಬಿಟ್ಲು. ಮನೆಗೆ ಬರೋವರೆಗೂ ಎದ್ದೇಳೇ ಇಲ್ಲ. ಮಧ್ಯದಲ್ಲೂ ಕೂಡ ಪಾಪ ತುಂಬ ನಡೆದಿದ್ದಾಳೆ ಇವತ್ತು ಅಂತ ಹೇಳ್ಬೋದು. ಒಂದು 50% ಅವಳೇ ನಡೆದಿದ್ದಾಳೆ, ನಾನು ಸ್ವಲ್ಪ ಎತ್ಕೊಂಡಿದ್ದಷ್ಟೇ. ಅವ್ರ ಅಪ್ಪಂಗೆ ಬೇರೆ ಕೈ ನೋವಿತ್ತು. ಸೊ ಅದಾದಮೇಲೆ ಸ್ವಲ್ಪ ನಗಾಡ್ತಿದ್ವಿ ಎದ್ಲು.
ಬಾರೇ ಬಾಬಾ, ಬಾರೇ ಬಾಬಾ, ಬಾರೇ.
ಬಾರೆ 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 ಬಾರೆ. ಹೇಗೆ ನಗಚ್ಚಿನಿ? ಬಾರೆ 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 ಬಾರೆ. ಸಾಕು.
ಬರಬೇಕಾದ್ರೆ ಮಾತ್ರ ತುಂಬ ಟೈಮ್ ತಗೊಂತು. 4:30ಗೇನೋ ಹೊರಟ್ವಿ ನಾವು. ಇಲ್ಲಿ ಬರೋ ಅಷ್ಟರೊಳಗೆ 6:30 7 ಹತ್ತತ್ರ ಆಗೋಗಿತ್ತು. ತುಂಬ ಬೇಜಾರಾಗೋಯ್ತು ಆ ಟ್ರಾಫಿಕ್ ನೋಡಿ. ಸೊ ನಿಮಗೆ ಹೋಪ್ಫುಲಿ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹೇಗಿತ್ತು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ವ್ಲಾಗ್ ಮುಗೀತು ಆ್ಯಕ್ಚುಲಿ, ಇದು ಪಾರ್ಟ್ 2 ಅಷ್ಟೇ ಇದ್ದಿದ್ದು. Thanks for watching my videos. Love you all.